ಇದೇ ತರ ನೀವೇನಾದ್ರು ಮಾಡಿದ್ರೆ ಬೆಂಗಳೂರು ನಗರದಲ್ಲಿ ಮಾಡ್ತಾರಲ್ಲ ಅದೇ ರೀತಿ ನಾವಿಲ್ಲಿ ಕಸಗಳು ನೀವು ಹೆಂಗ್ ಹಾಕ್ತೀರೋ ಅದನ್ನ ತುಂಬಿಸ್ಕೊಬಂದು ನಿಮ್ಮ ಮನೆ ಎದುರಿಗೂ ಹಾಕ್ತೀವಿ ಅನ್ನೋದನ್ನ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ. ನೋಡಿ, ಇದು M Guddekoppa ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ ಕಲ್ಹಾಳ ಅನ್ನೋ ಪ್ರದೇಶ ಇದು. ಇಲ್ಲಿ ಏನಾಗಿತ್ತು ಅಂದ್ರೆ ಈ ಚಿಕನ್ ಅಂಗಡಿಯವರು ಮತ್ತೆ ಮಟನ್ ಅಂಗಡಿಯವರು ಈ ಪ್ರದೇಶದಲ್ಲಿ ಬಂದು ಕೊಳಚೆ ತಂದು ಹಾಕ್ತಕ್ಕಂಥದ್ದು, ಮತ್ತೆ ಅದೇ ರೀತಿ ಹಳೆ ಮನೆಯ ಸಾಮಗ್ರಿಗಳನ್ನ ತಂದು ಹಾಕಿ ಇಲ್ಲಿ ಪರಿಸರವನ್ನ ಹಾಳು ಮಾಡ್ತಿದ್ರು. ಇದ್ರ ಬಗ್ಗೆ ನಂಗೆ ಇಪ್ಪತ್ತೊಂಬತ್ತನೇ ತಾರೀಕು ಹೊಸದಿಗಂತ ಅನ್ನೋ ಒಂದು ಪತ್ರಿಕೆಯಲ್ಲಿ ವಿಷಯ ಪ್ರಕಟಣೆ ಆಗುತ್ತೆ. ಬಟ್ ಆ ಪತ್ರಿಕೆಯವ್ರು ನಮ್ಮ ಗಮನಕ್ಕೆ ನೇರವಾಗಿ ತಂದಿದ್ರೆ ಅದ್ರ ಬಗ್ಗೆ ಕಾರ್ಯರೂಪಕ್ಕೆ ಬರ್ತಿದ್ವಿ. ಆ ಮೂವತ್ತನೇ ತಾರೀಕು ನಮ್ಮ ಒಂದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿಬಿಟ್ಟು ಈ ಸ್ವಚ್ಛತೆಯ ಒಂದು ಕೆಲಸನ ಮಾಡಿಸ್ತಾ ಇದ್ದೇವೆ. ಹಾಗೆ ಇಲ್ಲಿ ಹಾಕ್ತಾ ಕಸ ಹಾಕ್ತಕ್ಕಂಥವ್ರಿಗೆ ನೇರವಾಗಿ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಾವಿಲ್ಲಿ ಕ್ಯಾಮ್ರಾವನ್ನು ಅಳವಡಿಸ್ತೀವಿ ಮತ್ತೆ ದಂಡ ಹಾಕುವಂಥದ್ದು ಮಾಡ್ತೀವಿ. ಇದೇ ತರ ನೀವೇನಾದ್ರು ಮಾಡಿದ್ರೆ ಬೆಂಗಳೂರು ನಗರದಲ್ಲಿ ಮಾಡ್ತಾರಲ್ಲ ಅದೇ ರೀತಿ ನಾವಿಲ್ಲಿ ಕಸಗಳು ನೀವು ಹೆಂಗ್ ಹಾಕ್ತೀರೋ ಅದನ್ನ ತುಂಬಿಸ್ಕೊಬಂದು ನಿಮ್ಮ ಮನೆ ಎದುರಿಗೂ ಹಾಕ್ತೀವಿ ಅನ್ನೋದನ್ನ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ.
ಮಂಜು ಅಂತೇಳಿ ಮೀನು ವ್ಯಾಪಾರ ಮಾಡ್ತೀನಿ. ಇಲ್ಲಿ ಕೋಳಿ ಕಸ, ದನ ಕಡ್ಡಿ ಕಸ ಎಲ್ಲ ತಂದು ಇಲ್ಲಿ ಹಾಕ್ತಾ ಇದಾರೆ. ನಾವು ಸುಮಾರು ಸರಿ ಜನ ಜನಗಳೆಲ್ಲ ಜೋರು ಮಾಡಿದೀವಿ. ಅವ್ರು ನಮ್ಮ ಮಾತಿಗೆ ಎಚ್ಚರಿಕೆ ಕೊಡಲ್ಲ, ನಮ್ಗೆ ಎದುರ್ತಾರೆ, ಏನಾಗತ್ತೆ ಏನು ಕೇಳ್ತಾರೆ. ಹಾಗಾಗಿ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟಿದೀವಿ. ಕ ಮನೆ ಕಟ್ಟಿದ ಕಸ, ಹಾಳು ಮೂಳೆಲ್ಲ ತಂದು ಇಲ್ಲಿ ಹಾಕ್ತಾ ಇದಾರೆ. ನಾವು ಹೇಳೋದೆಲ್ಲ ಹಾಕಿದ್ರು. ಇಲ್ಲಿ ಮೇಲೆ ಹಾಕಿದ್ರು ನಮ್ಗೆ ಬೇಜಾರಿಲ್ಲ, ತಂದು ನೇರವಾಗಿ ಹೊಳೆಗೆ ಹಾಕ್ತಾ ಇದಾರೆ. ಆ ನೀರು ಒತ್ತರ ಟೌನವರೆಲ್ಲ ಅದೇ ನೀರೇ ಕುಡಿಯೋದು. ಕೋಳಿ ಕಸ, ಕೋಳಿ ಕೋಳಿ ಪ್ರತಿಯೊಂದು ಈಗಲೂ ಕೊಳಿತಿದೆ. ಕರ್ಕೊಂಡೋಗಿ ಬೇಕಾದ್ರೆ ತೋರಿಸ್ತೀನಿ ಅಲ್ಲಿ ಹೊಳೆಯಲ್ಲಿ. ಈಗ ಈಗ ಬೇಕಾದ್ರೆ ತೋರಿಸ್ತೀನಿ.
ಪಕ್ಕದಲ್ಲಿ ಸ್ಕೂಲ್ ಇದೆ, ಸ್ಕೂಲ್ ಮಕ್ಕಳಿಗೂ ಈ ಒಂದು ಪರಿಸರ ಹಾಳಾಗೋದ್ರಿಂದ ತೊಂದರೆ ಆಗ್ತಿದೆ, ಮತ್ತೆ ಪರಿಸರ ಮಾಲಿನ್ಯ ಉಂಟಾಗ್ತಿದೆ. ಈ ನೀರುಗಳು ಹೊಳೆಗೆ ಹೋಗಿ ಇಲ್ಲಿಂದ Hosanagara ಪಟ್ಟಣಕ್ಕೆ ಸಹಿತ ಕುಡಿಯಕ್ಕೆ ಈ ನೀರನ್ನ ಇಲ್ಲೇ ಹಿಂದೆ ಪಂಪ್ ಹೌಸ್ ಇದೆ, ಇದರಿಂದ ತುಂಬಾ ಜನಕ್ಕೆ ತೊಂದರೆ ಆಗ್ತಿದೆ. ಇದು ನೇರವಾಗಿ ಗ್ರಾಮ ಪಂಚಾಯತಿನ ಮತ್ತೆ ತಹಶೀಲ್ದಾರ್ ಸಹಿತ ಈ ಸ್ಪಾಟಿಗೆ ಬಂದು ಇದ್ರ ಬಗ್ಗೆ ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಇದನ್ನ ಮುಂದಿನ ದಿನಗಳಲ್ಲಿ ಒಂದು ಪರಿಸರ ಸ್ನೇಹಿ ಪ್ರದೇಶವಾಗಿ ಒಂದು ಅಭಿವೃದ್ಧಿ ಪಡಿಸೋಣ ಅಂತ ಹೇಳಿ ಅವರು ಒಂದು ನಮಗೂ ಸಲಹೆ ನೀಡಿದ್ದಾರೆ. ಅದೇ ರೀತಿ ಇಲ್ಲಿ ಸಿ ಸಿ ಕ್ಯಾಮ್ರಾ ಲೈಟ್ ವ್ಯವಸ್ಥೆ ಮಾಡ್ತೀವಿ. ಆ, ಇಲ್ಲಿ ಯಾರೇ ಕಸ ಹಾಕಿದಿರೋ ಅದನ್ನ ಅವ್ರ ಮನೆ ಎದುರಿಗೆ ಹಾಕ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಈ ಮೂಲಕ ನಾನು ಅವರಿಗೆ ತಿಳಿಸ್ತಾ ಇದ್ದೇನೆ.